ಈ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಕೇಳಿದಾಗ ನಾನು ಹೇಳಿದೆ, ನನಗೆ ಯಾವಾಗ ಇಪ್ಪತ್ತು ಐವತ್ತೊಂದು ವರ್ಷ ನಮ್ಮ ಕುಟುಂಬದವರು ಮಾಡಾಗಿದೆ, ನನಗಿದು ಬೇಡ, ಕೆಂಪಣ್ಣವರೇ ಮಾಡ್ಬೇಕಾದ್ರೆ ಮಾಡಿ, ಅದು ಕೆಂಪಣ್ಣವರು ಮಾಡಬೇಕಾದ್ದು ಮುಖ್ಯವಾಗಿದೆ, ಅವ್ರಿಗೆ ಮಾಡಿ ಅಂತ. ಆದರೆ ನಮ್ಮ ಸ್ನೇಹಿತರುಗಳು ಅದಕ್ಕೆ ಒಪ್ಪಲಿಲ್ಲ. ಸುಮಾರು ಒಂದು ಅರ್ಧ ಗಂಟೆ ಕಾಲ ನಮಗೂ ಅವ್ರಿಗೂ ವಾದ ವಿವಾದಗಳಾಗಿ ಕೊನೆಗೆ ನಾನು ಒಪ್ಕೊಳ್ಬೇಕಾದಂಥ ಪರಿಸ್ಥಿತಿ ಬಂತು. ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಆ ಒಂದು ವಿಶ್ವಾಸ, ಪ್ರೀತಿ, ಅದಕ್ಕೆ ನಾನು ತುಂಬ ಚಿರಋಣಿಯಾಗಿರಬೇಕಾಗತ್ತೆ, ಚಿರಋಣಿಯಾಗಿದ್ದೇನೆ. ಸ್ನೇಹಿತರೆ, ನನಗೆ ಈ ಲಾಯರ್ ಕೆಲಸ ಬರೋದಕ್ಕೆ ನನಗೆ ಇಷ್ಟ ಇರಲಿಲ್ಲ. ನಾನು ಈ ವಕೀಲ ವೃತ್ತಿಗೆ ಬಂದಿದ್ದಲ್ಲ, ವಕೀಲರ ಕಾಲೇಜ್ ಲಾ ಕಾಲೇಜಿಗೆ ಸೇರಿದ್ದೇ ಆಕಸ್ಮಿಕ. ನನಗೆ ಮಾನಸ ಗಂಗೋತ್ರಿಯಲ್ಲಿ ಎಮ್ ಮ್ಯಾಥಮೆಟಿಕ್ಸ್ ಎಮ್ ಎಸ್ ಸಿಯಲ್ಲಿ ಸೀಟ್ ಸಿಕ್ಕಿತ್ತು. ನಾನು ಅಲ್ಲಿ ಎಮ್ ಎಸ್ ಸಿ ಮಾಡೋದಕ್ಕೆ ನಮ್ಮ ತಂದೆ ಅಲ್ಲೋಗಿ ಎಮ್ ಎಸ್ ಸಿ ಮಾಡಪ್ಪ ಅಂತ ಹೇಳಿದರು. ನಾನು ಪಿ ಯು ಸಿಯಿಂದ ಬಿ ಎಸ್ ಸಿ ಮೈಸೂರಲ್ಲಿ ಮಾಡಿದ್ರಿಂದ ನನಗೆ ಮೈಸೂರು ಬೇಡ, ಏನಾದ್ರು ಮಾಡಿ ಸೆಂಟ್ರಲ್ ಕಾಲೇಜಲ್ಲೇ ನಾನು ಎಮ್ ಎಸ್ ಸಿ ಮಾಡೋಕ್ಕಂತ ನಾನು ಹಠ ಹಿಡಿದು ಸೆಂಟ್ರಲ್ ಕಾಲೇಜ ಕೊನೆಯವರು ಕಾದು ಅಲ್ಲಿ ಸೆಂಟ್ರಲ್ ಕಾಲೇಜಲ್ಲಿ ನನಗೆ ಸೀಟ್ ಸಿಗಲಿಲ್ಲ. ತಕ್ಷಣ ನನಗೆ ನಮ್ಮ ತಂದೆ ಮೈಸೂರಿಗೆ ಕಳಿಸಿದ್ರು, ಹೋಗಲ್ ಹೋಗಿ ಜಾಯಿನ್ ಆಗುವಂತ. ನನ್ನ ದುರದೃಷ್ಟದಲ್ಲಿ ಆ ಪ್ರೊಫೆಸರು ಅವರೆಲ್ಲ ಆಸ್ಟ್ರೇಲಿಯಾಕ್ಕೆ ಹೋಗ್ಬಿಟ್ಟಿದ್ರು. Admission Mysuru university admission close ಆಯಿತು. ಹಾಗಾಗಿ ನಾನು ಲಾ ಎಮ್ ಎಸ್ ಸಿನಲ್ಲಿ ಅಡ್ಮಿಷನ್ ತೊಗೊಳಕ್ಕಾಗಲಿಲ್ಲ. ನಾನು ವಾಪಸ್ ಬಂದೆ. ವಾಪಸ್ ಬಂದು ನಮ್ಮ ಕಸಿನ್ ಹನುಮಂತಯ್ಯನವರು ವಕೀಲರಾಗಿದ್ದರು. ಅವರು, ನಾನು ಅವ್ರ ಆಫೀಸ್ಗೆ ಹೋದೆ ಬೆಳಗ್ಗೆ. ಏನಾಯಿತು ಅಂತ ಕೇಳಿದೆ. ಈಗ ಆಯಿತು, ನಾನು ಅಲ್ಲಿ ಸೇರೋಕ್ಕಾಗಲಿಲ್ಲ, ವಾಪಸ್ ಬಂದ್ಬಿಟ್ಟೆ. ಏನು ಮಾಡ್ತಿದ್ಯಾ? ಊರಲ್ಲಿ ವ್ಯವಸಾಯ ಮಾಡೋಕೆ ಹೋಗ್ತೀನಿ ಅಂದೆ. ಅವ್ರೇನು ಮಾಡಿದ್ರು, ಬಾಯಲ್ಲಿ ಕೂತು ಅಂತ ಸ್ಕೂಟ್ರ್ ಮೇಲೆ ಕೂರಿಸ್ಕೊಂಡ್ರು. ನಾನು ಎಲ್ಲಿಗೆ ಅಂತ ಕೇಳಿ, ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ. ಕೂತು ಅಂತ ಹೇಳಿ ಗೌರ್ಮೆಂಟ್ ಲಾ ಕಾಲೇಜಿಗೆ ಕರ್ಕೊಂಡೋಗಿ ಅಲ್ಲಿ ಒಂದು ಅಪ್ಲಿಕೇಶನ್ ಫಾರ್ಮ್ ತಗೊಂಡು, ನಾನು ಅಪ್ಲೈ ಮಾಡಿರಲಿಲ್ಲ, ಅಲ್ಲಿ ಅಪ್ಲಿ ಅಪ್ಲಿಕೇಶನ್ ತಗೊಂಡು ಫಾರ್ಮ್ ತಗೊಂಡು ಫಿಲಪ್ ಮಾಡಿ ಅಲ್ಲಿ ಸೇರಿಸಿ ಅಡ್ಮಿಷನ್ ಮಾಡಿಸ್ಬಿಟ್ಟು ಕ್ಲಾಸ್ ಒಳಕ್ಕೆ ದ ತಳ್ಳಿ ಅದನ್ನ ಹೋದ್ರು ಅವರು. ನಾನು ಕಾಲೇಜ್ ಸೇರಿದ್ದೇ ಆಕಸ್ಮಿಕ. ಹಾಗೆ ಇದು ಲಾ ಮುಗಿಸಿದ ಮೇಲೆ ನಾನು ನೋಡ್ತಾ ಇದ್ದೆ ಭಾಳಷ್ಟು ಕಡೆ ಭಾಳಷ್ಟು ಜನಗಳ ಈ ಭಾಳ ಜೂನಿಯರ್ ಆಗಿ ಕೆಲಸ ಮಾಡ್ಬೇಕಾದ್ರೆ ಭಾಳ ಕಷ್ಟ ಇತ್ತು. ನಾನು ಎಲ್ಲದಕ್ಕೂ ಮತ್ತೆ ನಮ್ಮ ತಂದೆ ಹತ್ರ ನನ್ನ ಖರ್ಚು ಕಾಸುಗೋಸ್ಕರ ತಂದೆ ಹತ್ರ ಹೋಗ್ಬೇಕಾದಂಥ ಪರಿಸ್ಥಿತಿ ಬತ್ತಲ್ಲ ಅಂಥೇಳಿ ನಮ್ಮದು ನಮ್ಮದೇ ಆದಂಥ ಸ್ವಂತ ಮನೆ ಬೆಂಗಳೂರಲ್ಲಿ ಇದ್ದರೂ ಸಹ ನಾನು ಈ ಖರ್ಚಿಗೋಸ್ಕರ ನನ್ನ ತಂದೆಯವ್ರ ಹತ್ರ ಅಥವಾ ಅಣ್ಣ ತಮ್ಮಂದಿರ ಹತ್ರ ಹೋಗ್ಬೇಕಂತೇಳಿ ನಾನು ಹೋಗದೇನೆ ನಮ್ಮ ತಂದೆ ಕನ್ವಿನ್ಸ್ ಮಾಡಿ ವ್ಯವಸಾಯ ಮಾಡ್ತಾಯಿದ್ದೆ. ಒಂದು ವರ್ಷ ವ್ಯವಸಾಯ ಮಾಡಿದೆ ನಾನು, ಜೊತೆಗೆ ಕುರಿಗಳು ಸಾಕ್ಕೊಂಡು ವ್ಯವಸಾಯನೂ ಮಾಡಿದೆ. ಆಮೇಲೆ ನಮ್ಮಣ್ಣ ಡಾಕ್ಟ್ರ್ ಇದ್ದವರು, ನೀನು ಲಾಯರ್ ಆಗಲೇಬೇಕು ನಮ್ಮ ಕುಟುಂಬದಲ್ಲಿ ಅಂತೇಳಿ ಬಂದು ನನಗೆ ಹಠ ಹಿಡಿದ್ರು. ನಾನು ಹೇಳ್ದೆ, ಇಲ್ಲಣ್ಣ ಕಷ್ಟ ಆಗತ್ತೆ ಅಂತ. ಅವ್ರು ಹೇಳಿದ್ರು, ನಿನಗೆ ತಿಂಗಳಿಗೆ ಎಷ್ಟು ಬೇಕಣ್ಣ, ನೀನು ಎಲ್ಲಿವರೆಗೂ ಸಂಪಾದನೆ ಮಾಡ್ತೀಯೋ ಅಲ್ಲಿವರೆಗೂ ನಾನು ಕೊಡ್ತೇನೆ ಅಂಥೇಳಿ ಅವರ ಒಂದು ಒತ್ತಾಸೆಯಿಂದ, ಅವರ ಫೋರ್ಸಿಂದ ನಾನು ಈ ಒಂದು ವೃತ್ತಿಗೆ ಎಂಟ್ರಾಗುವಂಥ ಪರಿಸ್ಥಿತಿ ಬಂತು.
ಅವರು ಯಾವ ಥರ ಮಾತಾಡ್ಕೊಂಡು ಹೋಗಿದ್ರೋ ತಕ್ಷಣ ಅವ್ರು ಅಮೇರಿಕಕ್ಕೆ ಹೊರಟರು. ಅಲ್ಲಿ ಅಮೇರಿಕಾದಲ್ಲಿ ಸೆಟ್ಲಾದರು. ಪ್ರತಿ ತಿಂಗಳು ಮೊದಲನೇ ವಾರದಲ್ಲಿ ನನಗೆ ಹಣ ಕಳಿಸೋರು. ನಾನು ಹೇಳಿದ್ದೆ, ನೀವು ಒಂದು ತಿಂಗಳು ನಿಲ್ಲಿಸಿ ವಾಪಸ್ ಹೊರಟೋಗ್ತೀನಿ ಅಂತ. ಹಾಗಾಗಿ ಅವರು ಅವರು ಪ್ರತಿ ತಿಂಗಳು ಸಹ ಮೊದಲನೇ ವಾರದಲ್ಲೇ ನನಗೆ ಹಣವನ್ನು ಕಳಿಸಿ ಬ್ಯಾಂಕಿಗೆ ಡೆಬಿಟ್ ಆಗೋದು. ನನಗೆ ಫೋನ್ ಮಾಡಿ ಹೇಳೋರು, ಹಣ ಕಳಿಸಿದ್ದೀನಿ ನೋಡು, ಇಲ್ಲದ್ರೆ ಲೆಟ್ರ್ ಪತ್ರ ಬರೆಯೋರು. ಹಾಗಾಗಿ ನಾನು ಈಗ ಬಂದಿದ್ದೆ, ಈ ಒಂದು ವೃತ್ತಿಗೆ ಬಂದಿದ್ದೆ ಆಕಸ್ಮಿಕ ಆಕಸ್ಮಿಕವಾಗಿ ಬಂದು ಈಗ ಐವತ್ತು ವರ್ಷ, ಈಗಾಗಲೇ ಐವತ್ತೊಂದು, ಬಹುಶಃ ಈ ನವಂಬರ್ ಬಂದರೆ ಐವತ್ತೆರಡು ವರ್ಷ ಕಂಪ್ಲೀಟ್ ಆಗಿದೆ ನನ್ನ ಪ್ರೊಫೆಷನ್ನಿಗೆ ಬಂದು. ಆದರೂ ಈ ಒಂದು ಪ್ರೊಫೆಷನಲ್ಲಿ ನಮಗೇನೋ ಒಂದು ತುಂಬ ತೃಪ್ತಿ ಸಿಕ್ಕಿದೆ. ನನ್ನ ಕೈಲಾದಷ್ಟು ಸೇವೆಯನ್ನು ಜನಗಳಿಗೆ ಮಾಡಿದ್ದೇನೆ ಅನ್ನೋ ಒಂದು ತೃಪ್ತಿ ಇದೆ, ನೆಮ್ಮದಿ ಇದೆ. ನಮ್ಮ ತಂದೆ ಆಸೆಯನ್ನು ಸಹ ಏನಿತ್ತು, ಈ nelamangala ತಾಲ್ಲೂಕಲ್ಲಿ ಬಂದು ನಿನ್ನ ಕೈಲಾದಷ್ಟು ಸಹಾಯ ಮಾಡ್ಬೇಕಪ್ಪ ಜನಗಳಿಗೆ ಅಂತೇಳಿ ಆ ಒಂದು ಕೆಲಸವನ್ನು ನಾನು ಅವ್ರು ಮಾಡಿದ್ದೇನೆ ಅಂತ ಒಂದು ಇದೆ ಇದೆ ಅವರವರ ಆತ್ಮಕ್ಕೆ ಶಾಂತಿ ಸಿಗ್ತದೆ ಅಂತ ನಾನು ಅವ್ರು ಅಂದ್ಕೊಂಡಿದ್ದೇನೆ. ಯಾಕೆಂದರೆ ನನ್ನಿಂದ ಈ ಸೇವೆಯನ್ನು ಅವರು ಬಯಸಿದರು. ಹಾಗಾಗಿ ಈ ಒಂದು ಐವತ್ತೆರಡು ವರ್ಷ ಏನು ನಾನು ಇಲ್ಲಿ ಮಾಡಿದ್ದೇನೆ, ಅದು ನನಗೆ ತೃಪ್ತಿ ತಂದಿದೆ. ನನ್ನಿಂದ ಎಷ್ಟು ಜನಗಳಿಗೆ ಅನುಕೂಲ ಆಗಿದೆಯೋ ಅಥವಾ ತೊಂದರೆ ಆಗಿದೆಯೋ ಗೊತ್ತಿಲ್ಲ, ಅದು ಆ ಜನಗಳಿಗೆ ತೀರ್ಮಾನ ಮಾಡೋಕ್ಕಂಥ ಕಾಲ ಇದು. ಹಾಗಾಗಿ ನನಗೆ ಈ ಒಂದು ಸು ಸಂದರ್ಭದಲ್ಲಿ ಇಲ್ಲಿ ಕರೆದು ನನಗೆ ವಿಶೇಷವಾಗಿ ಒಂದು ಆಹ್ವಾನವನ್ನು ಕೊಟ್ಟು ಒಂದು ಸನ್ ಸನ್ಮಾನ ಮಾಡಿರೋದ್ರಿಂದ ನಾನು ಎಲ್ಲ ನನ್ನ ವಕೀಲ ಮಿತ್ರರಿಗೆ ಆಭಾರಿಯಾಗಿದ್ದೇನೆ. ಮತ್ತೊಮ್ಮೆ ಅವರಿಗೆ ವಂದಿಸಿ ನನ್ನೆರಡು ಮಾತುಗಳು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.